ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಇವಾಗ ಹನ್ನೊಂದುವರೆ ಆಗ್ಯದ್ರಿ. ಈಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ ನಾನು. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಇವತ್ತು ಮನೆ ಅದು ತೊಳೆದೇವ್ರಿ. ಮತ್ತು ಯಜಮಾನ್ರ ಮತ್ತೆ ಕುಂದಿ ಹೋದ್ರಿ. ಮನೆ ದೇವ್ರ ಕಾಂಡಿತ್ತಲ್ರಿ ನಮ್ಮ ಊರ್ದ, ಅವಾಗ ಕುಂದಿ ಹೋಗಿದ್ದೇವ್ರಿ. ಮತ್ತು ಇವತ್ತು ಭೀ ಒಂದು ವಿಶೇಷ ಕಾರ್ಯಕ್ರಮ ಅದ ರೀ, ನಾಳೆಗೆ ಅದ ರೀ. ಇವತ್ತು ಶಾಪಿಂಗ್ ಅದೆಲ್ಲ ಮಾಡ್ಕೊಂಬರ್ಬೇಕ್ರಿ, ಅಂದ್ರೆ ಸಂತಿ ಮಾಡ್ಕೊಂಬರ್ಬೇಕ್ರಿ ಕಲ್ಬುರ್ಗಿ ಹೋಗಿ. ಅದಕ್ಕೀಗ ಇಟ್ಟೋ ತಕ ಯಜಮಾನ್ರು ಕುಂದಿ ಅದು ಹೋಗೋದಕ್ಕೆ ಹೋಗಿದ್ರಿ. ನಾನು ಎಲ್ಲ ಮನೆ ಅದು ಕ್ಲೀನ್ ಮಾಡೋದು ಅದು ಎಲ್ಲ ಐತ್ರಿ ಇವತ್ತು. ಮತ್ತು ರೊಟ್ಟಿ ಮಾಡೀನಿ ರೀ ಈಗ ಉಳ್ಳಾಕ ನಾನು. ಅವ್ವ ಅಂತ್ರ ಪಲ್ಯ ಮಾಡ್ಯಾರಿ, ಕಡಲೆ ಹಿಟ್ಟಿನ ಪಲ್ಯ ಮಾಡ್ಯಾರಿ, ಅಂದ್ರೆ ಪಿಟ್ಲ ಮಾಡ್ಯಾರಿ. ನಾನು ಒಂದು ಸ್ವಲ್ಪ ರೊಟ್ಟಿ ಮಾಡೀನಿ ರೀ. ಈಗ ನಾ ಸಂತಿಗೆ ಹೋಗ್ಬೇಕ್ರಿ. ಇನ್ನು ಬಟ್ ಬಟ್ಟೆ ಅದು ಒಗದು ಹಾಕಿ ಸಂತಿಗೆ ಹೋಗ್ಬೇಕ್ರಿ. ನಮ್ಮ ಸಮೃದ್ಧಿ ಅಂತ ಇನ್ನು ಬಟ್ಟೆ ಅದು ಒಗದಾಕಿ ಇನ್ನು ಸಂತಿಗೆ ಹೋಗ್ಬೇಕ್ರಿ. ನಮ್ಮ ಸಮೃದ್ಧಿ ಅಂತ ಇಲ್ಲೇ ಜೋಳಿಗೆ ಒಳಗೆ ಮಲ್ಕೊಂಡಾಳ್ರಿ. ಆಕಿ ನೀರು ಹಾಕ್ಬಿಟ್ಟಿನಿ ರೀ, ಮಕ್ಕೊಂಡಾಳ. ಸಮೂಹ ಅಂತಂದ್ರೆ ಒಂದೊಂದು ಸಾಲಿ ಸುಟ್ಟಿ ಕೊಟ್ಬಿಟ್ಟಾರ್ರಿ. ಹಾಗಾಗಿ ನಮಗಂತೂ ಭಾಳ ಹೈರಾಣ ಹೊಂಟದ್ರಿ. ಸಾಲಿಗೆ ಹೋಗಿ ಸಂಜೆ ಮುಂದೆ ಐದು ಗಂಟೆಗೆ ಹಂಗೆ ಬರ್ತೀನಿ ರೀ. ಅವ್ನು ಕಿರಿಕಿರಿನೇ ಇರ್ತಿರ್ಲಿಲ್ಲ ರೀ ಜಾಸ್ತಿ. ಭಾಳ ಅಂದ್ರೆ ಭಾಳ ಚಾವು ಕೆಲಸ ಮಾಡ್ತಾನಲ್ರಿ, ಭಾಳ ಚಾವನ ನಮ್ಮ ಸಮೂಹ ಅಂತ್ರ. ಅವನಿಗೆ ಕೈದಂಗೆ ಅಲಕತ್ತಿದ್ರಿ ನನಗೆ ಮನ್ಯಾಗ. ಅದ್ರ ಸಲ್ಯಾಕ ಯಜಮಾನ್ರಿಗೆ ಆ ಕಡೆ ಹೊಲ್ದ ಕಡೆ ಹೋಗಿದ್ರಿ. ಮತ್ತು ಆ ಕಡೆ ಕರ್ಕೊಂಡು ಹೋಗ್ಯಾರಿ ಹೊಲ್ದ ಕಡೆ, ಸಮೂಹ ಒಂದು ತಾಸು ಕರ್ಕೊಂಡು ಹೋಗ್ತೀನಿ ಅಂತೇಳಿ. ಇಲ್ಲಿಕಪ್ಪ ಅಂದ್ರೆ ಆ ಕಡೆ ಈ ಕಡೆ ಅವನಿಗೆ ನೋಡೋದಾತ್ರಿ ನನಗೆ. ಯಾಕಂದ್ರೆ ಮನೆ ಅದ್ರ ಬಾವಿ ಹೌದು ಅದಾವಲ್ರಿ, ಎಲ್ಲ ಕಡೆ ತಿರುಗ್ತಾನ. ಹಂಗಂತೇಳಿ ಅವನಿಗೆ ಇನ್ನ ಬರ್ಲಿಕ್ಕೂ ಇಲ್ಲ, ಸಾಲಿ ಒಳಗೆ ಕುಂತ ಬರ್ಲಕ್ಕಂತೇಳಿ ಸಾಲಿಗೆ ಕಳಿಸ್ಬಿಟ್ಟಿವಿ. ಈಗಂತರ ಹದಿನೈದು ದಿವಸ ಈಗೇನೋ ಹಬ್ಬ ಅದಾಗ ತನಕ ಸೂಟಿ ಅವಂತ್ರಿ ಸಾಲಿ. ಹದಿನೈದು ದಿವ್ಸ ತನಕ ಭಾಳ ಹೈರಾಣ್ರಿ ನಮಗೆ ಸಮೂಹ ಹಿಡಿಯೋದೆ. ಅದಕ್ಕೆ ಈಗಂತ್ರ ಹೊಲಕ್ಕೆ ಹೋಗೇನಿ ರೀ ಸಮೂ. ನಾನು ಊಟ ಮಾಡಿ ಬಟ್ಟೆ ಒಗಿತೀನಿ ರೀ ದೌಡ. ಮತ್ತು ಬಿಸಿಲೇ ಆಗ್ಯದ್ರಿ ಈಗ. ಅದಕ್ಕೆ ಈಗ ಸಂತಿಗೆ ಹೋಗ್ಬೇಕ್ರಿ ಕಲಬುರಗಿ. ಯಜಮಾನ್ರು ನಾನು ಹೋಗ್ತೇವ್ರಿ. ಸಮೃದ್ಧಿಗೆ ಸಮೂಹನು ಕರ್ಕೊಂಡು ಹೋಗ್ತೀನಿ ರೀ. ಮತ್ತು ಸಮೃದ್ಧಿದ್ನು ಒಂದು ಸ್ವಲ್ಪ ಕೆಲಸ ಅದ ರೀ ಕಲಬುರ್ಗಿ ಒಳಗೆ. ಅದು ಏನಂತ ಹೇಳೋಣ ಅಲ್ಲೇ ತೋರಿಸ್ತೀನಿ ರೀ. ಸಮೃದ್ಧಿಗೆ ಕಲಬುರ್ಗಿ ಕರ್ಕೊಂಡೋಗಿ ಏನು ಕೆಲಸ ಅದ ಸಮೃದ್ಧಿದು ಅಂತ ಹೇಳಿ. ಈಗ ಸದ್ಯಕ್ಕೆ ಊಟ ಮಾಡಮ್ರಿ. ಬರ್ರಿ ಫ್ರೆಂಡ್ಸ, ಬಿಸಿ ಬಿಸಿ ಜೋಳದ ರೊಟ್ಟಿ ಮತ್ತು ಕಡಲೆ ಹಿಟ್ಟಿನ ಪಲ್ಯ ಊಟ ಮಾಡಮಂತ್ರಿ. ನೋಡ್ರಿ ಕಡಲೆ ಹಿಟ್ಟಿನ ಪಿಟ್ಲ ಮಾಡ್ಯಾರಿ. ಒಂದು ಸ್ವಲ್ಪ ತಿಳಿಯಾಗಿ ಮಾಡಂತಿದ್ರಿ ನಾನು ಒಂದು ಸ್ವಲ್ಪ ಅವಾಗ ಹಿಂಗಾದ್ರೆ ಚಂದ ಆಗ್ತದೆ ರೀ. ಅದಕ್ಕೆ ಒಂದು ಸ್ವಲ್ಪ ತಿಳಿಯಾಗಿ ಮಾಡ್ಯಾರಿ ಕಡಲೆ ಹಿಟ್ಟಿನ ಪಿಟ್ಲ. ನೋಡ್ರಿ ನಮ್ಮ ಚೆನ್ನಮ್ಮ ಹೊಂಟಾಳ್ರಿ ಈಗ. ನಮ್ಮ ಜಟ್ಟೆ ಅಪ್ಪ ನಿರ್ಮಲ ಎಲ್ಲರೂ ಬಂದ್ರು ನೋಡ್ರಿ. ಚೆನ್ನಮ್ಮ ಅವ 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 ಭಾರಿ ರೆಡಿ ಆಗಿದ್ವ. ಹಾಂ ಸಾಲಿ ಮುಗ್ದ ಎಕ್ಸಾಮ ಏನೇನವ ಬಂದ್ರಿ
ಮುಗ್ದಾವ ಬಿಟ್ಟವ ಎಕ್ಸಾಮ್.
ಇನ್ನವ
ಬರೋ ಬಂದ್ರು.
ಜಟಪ್ಪ
ಬರ ಸುಮ್ಮ.
ದೊಡ್ಡ ಸಿಕ್ಕು ಬಸ
ಆ ಹ್ಮ್ ಗಂಜನ್ ತಿರುಗಿಸುತ್ತಲ್ಲ.
ನಂದಿ ಕಡೆ ಬಸ್ಸಿಗೆ ಬಂದ್ರೇನು? ಬಾ ಜಟು.
ಈ ಎಕ್ಸಾಮ್ ಮುಗಿಲತ್ತಕಿ.
ಚೆನ್ನಮ್ಮ ಎಕ್ಸಾಮ್ ಮುಗಿಲಾರ್ದಾಗ ಹೋಗಿ ಕರ್ಕೊಂಡ್ ಬರ್ತೀನಿ
ಹ್ಮ್
ಏ ಇಲ್ಲ, ಮೊನ್ನೆ ಫೇಲ್ ಆಗ್ಯಾನ.
ಅಂದಿದ್ದು ಮೊನ್ನೆ. ಅವ ಅವ ತಂಗಿ ಗುಮ್ಮ ಕೊಡ್ಲಿಕತ್ತಾಳ ನಮ್ಮ ಚೆನ್ನಮ್ಮ. ಸಮೃದ್ಧಿ ಯಾರು ಬಂದ್ರಮ್ಮ?
ಅಕ್ಕ ಬಂದ.
ಅವ್ವ ಕೆಮ್ಲಕತ್ತಾನ ನಿಮ್ಮ ಯಾಕೆ ಎತ್ಕೊಂಡಾಳ?
ಕಯ್ಯಮ್ ಕಯ್ಯಮ್.
ಜಟೆ ಬಾ ಗೋಡೆಗೆ ಬಿಟ್ಟು ಬಂದಿರಿ.
ಹ್ಮ್
ಹ್ಮ್ ಅಯ್ಯೋ.
ಅವ ಅಳುತ್ತಿದ.
ಯಾರು?
ಬರ್ತೀನಂತ.
ಅಣ್ಣ ಬರ್ತೀನತ್ತೆ.
ಹ್ಮ್
ಅದನ್ನು ವರ್ಷ ಆಯ್ತು ಬಂದಿಲ್ಲ ಇದು.
ಹ್ಞೂ ಅಳುಗುತ್ತೀನು ಕರ್ಕೊಂಬರ್ಬೇಕಿಲ್ಲ ನಾಳೆ ಗೊತ್ತು.
ಈ ವರ್ಷ ದೇಡ್ ವರ್ಷ ಆಯ್ತು.
ಇವ್ರ ಇಬ್ರು ತರ ರಮಣ ಗತ್ತಿಗೆ ಸಾಧ್ಯಾಗ.
ಅವ್ರು ಏನ್ ಮಾಡ್ತಾರ? ಅವ್ರ ಖಾಲಿ ಅವ್ರು ಬರ್ತಾರ.
ಬಸ್ಸಿಗೆ ಬರ್ತಿರು.
ಅವ್ರ ಖಾಲಿ ಅವ್ರು ಬರ್ತಾರ.
ಸುಮ್ಮನೆ ಹೈರಾಣ ಆತ.
ಗಾಡಿ ಮೋಟ್ರದಾಗ
ಹೈರಾಣತ್ತಾರೇನು?
ಎಷ್ಟು ದಿನ ಆಯ್ತದ ಬಂದು?
ಅವ್ವ ಅವ್ವ ಸಮೃದ್ಧಿ ಯಾರು ಬಂದಾರೆ?
ಆ ಬಚ್ಚ ಏನ್ ನಾಳೆ ಬಂದು ಇರ್ತ, ನಾಳೆ ಬರ್ತೀವಿ.
ನಿಮ್ಮ ಅಕ್ಕ ಇಲ್ಲಳವ? ನಿಮ್ಮ ಅಕ್ಕ ಎತ್ಕೊಂಡಾಳ ನಿನಗ?
ಸಾಲಿ ನಾಳೆ ಇದ್ದಿದೆಯಲ್ಲ.
ಆಮ ಹಾ.
ಯಾಕ ಸಾಂಬಾರ್ ಇರಲ್ಲ?
ಹೋಗ.
ಹೌದು.
ಸಾಂಬಾರ್
ಹಾ ಹ್ಮ್ ಅದು ಪೂರ್ತಿ ಆಡಲ್ ಮಾಡಲ್ಲ, ಬೀಳ್ತಾನ ಹಂಗ ಚೆನ್ನು.
ಬರ್ಲ? ಅಲ್ಲ, ಭೂತಾನೆ ಹಂಗ ಹಂಗ ಕೊಡ್ಸೋಣ, ಕೌದಿ ಹಾಕ್ಬೇಕು.
ಹಂಗ ಬೇಡ, ನಿಂದ್ರ ಕೌಂದಿ ಹಾಕ್ತೀನ, ತಲೆ ಹೊಡಿತದಂಗ
ಹಂಗ ಕೊಡಲ್ಲ, ಭೂತಾನೆ ಹಿಂದಕ್ಕೆ ಭೂತನ್ ಬೇಡ.
ಬೀಳ್ತಾನ ಹಂಗ.
ಅದು ಕೌದಿ ಹಾಕಿ ಒಳಗೆ ಅಡಲ್ ಮಾಡಿ ಕೊಡ್ಸು.
ಹಾ ಅದು ಇದು ಹಾಕಮ್ಮ. ಹ್ಮ್
ಹ್ಮ್ ಹ್ಮ್
ನಮ್ ಚೆನ್ನಾಗ್ ದೊಡ್ಡಕಿ ಹೇಳ.
ಹ್ಮ್ ಚೆನ್ನಾಗಿ ದೊಡ್ಡಕ್ಕೆ ಫಾದರ್ಸ್ ಇಟ್ಟಿಟ್ಟು ಇದ್ರು ಮಾತು ವರ್ಷ ಪೂರ ದೊಡ್ಡಕ್ಕಾದ್ರು.
ಒಂಬತ್ತು ವರ್ಷ ಎಂಟ್ರಾಗ.
ಚೆನ್ನಾಗಿ ಮುಗ್ದ ಎಕ್ಸಾಮ್ ಇನ್ನ ಅವ? ಹ್ಮ್
ನಿಮ್ಮ ಪಪ್ಪ ಮೊನ್ನೆ ಕರ್ಲಿಕ್ಕೆ ಹೋಗ್ತಿದ್ದೆ.
ಎಂಟು ಎಂಟು ಚಲೋ ಅದಾವ, ಎಂಟು ಎಂಟು ಚಾಲೂ ಅದು.
ಎಂಟು ನಾನು ಆರಾಮಿಸ್ತಾರ.
ಏ ಹೊಡ್ಕೊಂಗಿರುವ ಮೋತಿಗೆ.
ಆರಾಮ್ಸೆ ಆಗೋಯ್ತಲ್ಲ.
ಎಂಟು ಎಂಟು ಚಾಲು, ಎಂಟು ಮುಗಿಬೇಕಾದ್ರು.
ಹ್ಮ್ ಹ್ಮ್ ಎಂಟು ಮುಗಿಬೇಕ, ಮುಂದೆ ಮುಂದಿನ ವಾರ.
ಹ್ಮ್ ಹ್ಮ್ ಅದೇ ಇರತ್ತೀನಿ ನಾನು.
ನಾ ಈಗ ಎಂಟು ಚಾಲೂ ಆಗ್ಯಾವ.
ನಾ ಆರಾಮಸಿ ಮಾಡೇ ಮುಗಿದ್ಮೇಲೆ ಚುಚ್ಚಬೇಕಾಗ್ತದ.
ಹ್ಞೂ ಮತ್ತು ಒಂಬತ್ತು ವರ್ಷ ಹಚ್ಬೇಕು.
ಆಕಿಗೆ ಅವಾಗೆ ಜಾತ್ರೆ ಚುಚ್ಚ ಆತಿತ್ತು, ಚುಕ್ಕೋ ಚುಚ್ಕೊಲಿಲ್ಲ, ಹಣಚಿ ಬಟ್ಟ ಬಿ ಹಾಕೊಳ್ಳಿಲ್ಲ ಆಕಿ.
ಹ್ಮ್
ಹಂಚಿ ಬಟ್ಟ ಬಿ ಇದು ಬಿ ಎರಡು ಒಮ್ಮೆ ಹಾಕ್ಸೋಗಿ ಒಂಬತ್ತರಾಗ.
ಒಂಬತ್ತರಾಗ ಇದೊಂದು ವರ್ಷ ಪೂರ.
ಹ್ಞೂ
ಇದೊಂದು ಆರಾಮಸಿ ಮಾಡ್ರಿ.
ಮುಂದಿನ ನಾಗರಮಸಿ ಮುಗಿದ್ಮೇಲೆ
ಹ್ಮ್ ಅದೇ ಈ ವರ್ಷ ಬೇಕು ನಾನು
ಈ
ಈಕಿಗೆ ಆಕಿಗೆ
ಆರಾಮಸಿ.
ನಾಗರಮಸಿ ಒಟ್ಟಿಗೆ ಚುಚ್ಚ ಐತೆ ಆಕಿಗೆ.
ಒಮ್ಮೆ ಚುಚ್ಚಮ್, ಈಕಿಗೆ ಆಕಿಗೆ ಒಮ್ಮೆ ಚುಚ್ಚಮ್.
ಹ್ಞೂ ಈಕಿ ಎರಡು ವರ್ಷಕ್ಕೆ ಚುಚ್ಬೇಕೇನು?
ಈಕಿಗೊಂದು ಮೂಗುತಿ ತಂದು ಹಾಕಮ್ಮಿ, ಕಚ್ಚಿಗೆ ಚುಚ್ಚಿ.
ಓ ಎದಕ್ಕ ಕಟ್ಗಿ ಬೇಡ ಅದ್ರಾಗ, ಅದು ಇದು ಹಾಕು, ಕಲ್ ಗರಮಂಗಿ
ಅದ್ರ ಕಟ್ಟಿಗೆ ಹಾಕ್ಬಾರ್ದು.
ಕಿರಾ ಮುರು ಎಂತ ದಮ್ಮನ್ ಚುಚ್ಚಿ ನೀವು ತಾಯಿ.
ಹಾಕಿದ್ ನೋಡು. ನೋಡ್ರಿ ನಮ್ಮ ನಿರ್ಮಲಾರ ಬಂದ ಊಟ ಮಾಡ್ಕತ್ತಿದೇವ್ರಿ.
ಬರ್ತು.
ಊಟ ಮಾಡ್ದೇವ್ರಿ ನಾವು ಬಿ. ನಮ್ಮ ಚೆನ್ನಮ್ಮ ಊಟ ಮಾಡಿ ಮತ್ತೆ ಅವ್ರ ತಂಗಿ ಎತ್ಕೊಂಡಾಡ್ರಿ. ನಮ್ಮ ಸಮ್ಮು ಮತ್ತು ನಮ್ಮ ಜಟ್ಯಪ್ಪ ಅಂತಂದ್ರ ಇಬ್ರು ಆಟ ಆಡಕತ್ತಾರ್ರಿ ಅವ್ರು ಅಣ್ಣ ತಮ್ಮ ಕಲ್ತಿ. ಏ ಸಮ್ಮು ಅಲ್ಲಿ ಹೋಗ್ಬೇಡ್ರಪ್ಪ, ಈ ಕಡೆ ಬರ್ರಿ.
ಯಾ ನಿನ್ ತಡೆ ಕೊಡಿಸ್ತೀನಿ.
ನಾ ದೊಡ್ಡ ಮೇಲೆ ಕುಡಿಸ್ತಿ ಬಾ ತಮ್ಮ ಸಾವಕಾಶ ಹೇಳ. ಅವ್ವ ಅವ್ವ ಇಲ್ಲಿ ನೋಡ್ರಿ ಸಮೃದ್ಧಿ ತಂದು ಕೊಟ್ಟು ನೋಡ್ರಿ ನಮ್ಮ ಚೆನ್ನಮ್ಮ ಇಲ್ಲಿ ನನಗೆ. ಎಲ್ಲಿಗೆ ಹೋತ್ ನೀ? ಜೋಗಲ್ದಾಗ ಬೀಳಂಗಿದ್ ನೋಡವ. ಅದು ಹಾಕಿ ಬಿಡುಕು ಒತ್ತಲ್ಲ ಅದು. ಅದು ಗರಮಂಗಿ ಹಾಕು ಒತ್ತಲ್ಲ. ನಿಮ್ಮ ಪಪ್ಪನ ಗರಮಂಗಿ ಹಾಕದು ಹ್ಯಾಂಗೆ ಕೊಡ್ತಿ
ಈ ಕಡೆ ಕಾಲ್ ಹಾಕಿ.
ನೀ? ಯಾ ತಮ್ಮಗ ಬೀಳಂಗನ?
ನೀನ್ ಕೊಡಿಸು.
ನಾ ತಂಗಿಗೆ ಎತ್ಕೊಂಡಿನಿ, ನಾ ತಂಗಿಗೆ ಎತ್ಕೊಂಡಿನಿಲ್ಲ. ನೀ ಬಟ್ಟೆ ಕಳಿ ತಂಗಿ ಅವು ಮತ್ತ ತಂದಿನಲ್ಲ ಅವು ಹಾಕೋ.
ಅನ್ನದ ಅನ್ನದಲ್ಲ ಅನ್ನದಲ್ಲ.
ಅವು ಬಟ್ಟೆ ಕಳಿ ಮತ್ತ ಹಾಕೋ. ಅನ್ನ ಮಾಡಿಲ್ಲ ಇವತ್ತ. ಇವತ್ತು ಬರೇ ಕಡ್ಲಿ ಪಲ್ಯ ರೊಟ್ಟಿ ಮಾಡಿದೆ, ಅನ್ನ ಮಾಡಿಲ್ಲ.
ಹ್ಮ್
ಮೊಸ್ರು ಹಾಕೋಯ್ತು ತಗೊಂಡ್ ಜರ ಮೊಸರು.
ಹ್ಮ್ ಅವ್ ಅವ್ನು ನೋಡಲ್ಲ.
ಜಟ ಮೊಸರು ಉಣ್ಣಾಯ್ತು ಹೊಲ ಯಾಕ ಚೆನ್ನಮ್ ನೀ?
ಹ್ಮ್ ಹ್ಮ್ ಮೊಸರು ಗಿಸರು ಯಾವ ಮುಟ್ಟಲ್ಲ ನಮ್ಗೆ.
ನಮ್ಮ ಚೆನ್ನಾಗಿ ಉಣ್ತಾಳ ಮೊಸರು, ನೀ ಉಣ್ತಿಲ್ಲ?
ತೊಂತಾಳ.
ಉಣಲ್ಲ.
ಚೆನ್ನಮ್ಮ ಕುಣ್ತಾ ಗಟ್ಟಿ ಅಂದಿದ್ರ ಇಟ್ಟೆ ಉಂತಾಳ.
ಹ್ಮ್
ಗಟ್ಟಿ ಸಕ್ಕರೆ ಹಾಕೊಂಡ್ ಕುಡಿತಾಳಕಿ ಮೊಸರು. ಸಮ್ಮು ನಮ್ಮ ಸಮೃದ್ಧಿ ನಮ್ಮ ಚೆನ್ನಮ್ಮ ಕೂತಾರ್ರಿ. ಸ ಬೇಡ ಅವ್ನ ಮ್ಯಾಲ ಬೇಡವ.
ಬೇಡವ, ಓತಿ ಕೊಡ್ತಾನೆ ಬೇಡ.
ಹ್ಞೂ ಹ್ಞೂ ನೀನೇ ಕುಂದ್ರಸ್ಕೊ, ಚಲೋ ಇಲ್ಲವ ಒಗಾಡ್ತಾನವ ಜಾಡ್ಸಿ. ನೀನೇ ಕುಡ್ಸು.
ಅದು ಮೊಸರು ಯಾವಾಗ ಹಾಕಿದಿ ಯಪ್ಪ?
ಮುಂಜಾನೆ ಹ್ಞೂ ಹ್ಞೂ
ನಮ್ಮ ಮನೆಯಲ್ಲಿ ಫಂಕ್ಷನ್ ಶುರು ಆಯಿತು ನೋಡ್ರಿ. ಫಂಕ್ಷನ್ ಸಲುವಾಗಿ ಯಾರ್ಯಾರೆಲ್ಲ ಬಂದಾರ ನೋಡ್ರಿ, ಎಲ್ಲರೂ ಬಂದಾರ. ನಮ್ಮ ಮಾವ ಮತ್ತು ಯಜಮಾನ್ರು ಊಟಕ್ಕೆ ಕೂತಾರ. ಇಲ್ಲಿ ಅವ್ವ ಹುಳ ಕೊಡಕತ್ತಾಳ ಮತ್ತು ತಂಗಿ ಅವ್ವ ಹುಳ ಕೊಡಕತ್ತಾರ. ಇಲ್ಲಿ ಅಂತಂದ್ರೆ ನಮ್ಮ ಚೆನ್ನಮ್ಮ ಕೂತಾಳ ಮತ್ತು ನಮ್ಮ ಮಾಮನ ಹೆಂಡ್ತಿ ರೀ, ನಮ್ಮ ಸುಧರ್ಮನ ಹೆಂಡ್ತಿ, ನಮ್ಮ ಸಣ್ಣಮ್ಮ ಇಲ್ಲೇ ಕೂತಾರ ಅವರು ಭೀ. ನಾಳೆಲಿಂತ ಫಂಕ್ಷನ್ ವೀಡಿಯೋಸ್ ಬರ್ತದೆ ರೀ ಫ್ರೆಂಡ್ಸ, ನೋಡಿ ಸಪೋರ್ಟ್ ಮಾಡಿರಿ. ಫಂಕ್ಷನ್ ಸಲುವಾಗಿ ಎಲ್ಲರೂ ಬೀಗರು ಬಂದಾರ ನೋಡ್ರಿ. ಸಂಜೆ ಮುಂದೆ ಲೈಟ್ ಇರಂಗಿಲ್ಲ ರೀ, ಹಂಗೆ ಸ್ವಲ್ಪ ಹಾಗಾಗಿ ಒಂದು ಸ್ವಲ್ಪ ಕತ್ಲದ ರೀ. ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತೀನಿ ರೀ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್.
ಅದೇ ನಾವು.